ಏನರಪ್ಪ, ಏನು ಬಸ್ ಏನು?
ಸರ್, ಈಗ ಮತ್ತೆ ಪಾಕಿಸ್ತಾನ ಈಗ ಮತ್ತೆ ಏನಂದ್ರೆ ಜನವಸತಿ ಪ್ರದೇಶದ ಮೇಲೆ ಈಗ ದಾಳಿ ಮಾಡ್ತಕ್ ಮುಂದಾಗ್ತಾ ಇದೆ. ಸೊ ಏನಂತೀರಾ ಇದ್ರ ಬಗ್ಗೆ, ಯಾವ ರೀತಿ ಉತ್ತರ ಕೊಡ್ಬೇಕು ಅಂತ?
ಈಗ ಹೇಳ್ತಾ ಇಲ್ವ ನಾನು, ಇದು Operation Sindoor ಅಂತ ಏನು ಮಾಡಿದ್ದಾರೆ, ಅದು ಯಶಸ್ವಿ ಆಗಲಿ ಅಂತ ನಾವೆಲ್ಲ ನಿನ್ನೆ ಪ್ರಾರ್ಥನೆ ಮಾಡಿದ್ದೀವಿ.
ಹ್ಮ್
ಅವ್ರು ಪಾಕಿಸ್ತಾನಲ್ಲಿ ಏನೇನೂ ಇಲ್ಲ, ಸುಮ್ಮನೆ ಅವರು ಏನೇನು ಇಲ್ಲ ಅವ್ರ ಏನಿದೆ ಹೇಳಿ, ಏನೇನೂ ಇಲ್ಲ ಅವ್ರ ತವ.
ಹ್ಮ್ ಹ್ಮ್ ಹಾ
ಹಾಂ, ನಾವು ಯಶಸ್ವಿ ಆಗ್ತೀವಿ, 100ಕ್ಕೆ 100 ನಾವು ಯಶಸ್ವಿ ಆಗ್ತೀವಿ. ಇನ್ನೂ ನಮ್ಮ ಸೈನಿಕರದು ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಭಗವಂತಂತವ ಅಲ್ಲಂತವ ನಾನು ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಕೇಂದ್ರ ಸರ್ಕಾರದಿಂದ ಒಳ್ಳೆ ನಿರ್ಧಾರ ತೊಗೊಂಡಿದ್ದಾರೆ, ಅವ್ರು ಪಾಠ ಕಲಿಸ್ಬೇಕಂತ ತೀರ್ಮಾನ ತೊಗೊಂಡು Operation Sindoor ಅಂತ ಮಾಡಿದಾರಲ್ಲ, ಅದು ಯಶಸ್ವಿ ಆಗಲಿ ಅಂತ ಭಗವಂತಂತ ಪ್ರಾರ್ಥನೆ ಮಾಡ್ತೇನೆ.
ನೀವಿದ್ದು ಯಾವ ರೀತಿ ಅಟ್ಯಾಕ್ ಮಾಡ್ತಿದ್ರೆ ನೀವಿದ್ದಿದ್ರೆ ಅಂದ್ರೆ ಪಾಕಿಸ್ತಾನ ಮೇಲೆ?
ಇಲ್ಲ, ನಾನೇನು ಹೇಳ್ತೀನಂದರೆ, ನನ್ನ ಅಗತ್ಯ ಇದ್ದರೆ ಆ್ಯಸ್ ಎ ಮಂತ್ರಿಯಾಗಿ ನಾನು ಹೇಳ್ತಾ ಇದ್ದೀನಿ, ಈಗ ಪ್ರಧಾನಮಂತ್ರಿಗಳು ನನ್ನ ಪರ್ಮಿಷನ್ ಕೊಟ್ಟರೆ ಸೂಸೈಡ್ ಬಾಂಬ್ ಹಾಕೊಂಡು ನಾನೇ ಪಾಕಿಸ್ತಾನ ಹೋಗ್ತೀನಿ ಅಂತ ಹೇಳಿ ನೀನು ಈಗಲೇ ಅದಕ್ಕೆ ನಾನು ಬದ್ಧ ಆಗಿದ್ದೀನಿ.
ಹಾ ಹಾ ಹ್ಮ್ ಕಡೆ ಬರ್ರಿ, ಕಡೆ ಬರ್ರಿ.
ಏನಕ್ಕಂದರೆ ದೇಶ ಮೇಲೆ ಅಭಿಮಾನ, ಪ್ರೀತಿ, ದೇಶಕ್ಕಿಂತ ಹೆಚ್ಚೇನಿಲ್ಲ.
ಈಗ ಈಗ ಹ್ಮ್ ಹಾ
ನಾನು ದೇಶಕ್ಕೋಸ್ಕರ ನಾವು ಏನು ಮಾಡಿದ್ರು ಕಡಿಮೆ, ದೇಶಕ್ಕೋಸ್ಕರ ನಾವು ಏನು ಮಾಡಿದ್ರು ಕಡಿಮೆ.
ಹಾ ಹಾ
ಅಲ್ಲ, ಅವ್ರು ಜನಬೇಡ ಪ್ರದೇಶದ ಮೇಲೆ ಜಾಸ್ತಿ ಇದು ಮಾಡ್ತಾರೆ.
ಈಗ ಹೇಳ್ತಾ ಇಲ್ಲ ಸರ್, ಅವರು ಒಂಥರ ಖಾಲಿ ಡಬ್ಬ ಇದ್ದಂಗೆ, ಖಾಲಿ ಡಬ್ಬ ಇದ್ದಂಗೆ. ನಾವು ಮನ್ಸು ಮಾಡಿದ್ರೆ ಎರಡೇ ದಿನ ಅಲ್ಲಿ ಪಾಕಿಸ್ತಾನ ನಿರ್ನಾಮ ಮಾಡ್ಬೋದು.
ಹಾ
ಎರಡೇ ದಿನ, ಜಾಸ್ತಿ ಹೊತ್ತು ಬೇಕಾಗಿಲ್ಲ. ಅವ್ರು ಏನೇನಿಲ್ಲ ಸರ್, ಒಂಥರ ಖಾಲಿ ಡಬ್ಬ ಇದ್ದಂಗೆ ಅದು ಪಾಕಿಸ್ತಾನ.
ಹಾ
ಬರೀ ಹೂ ಹೂ ಅನ್ನೋದಷ್ಟೇ, ಒಳಗಡೆ ಡುಸ್ ಪಟಾಕಿ ಅದು.
ಅಂಗಡಿಲ್ಲ.
ಪಾಕಿಸ್ತಾನ ಒಂದು ಟುಸ್ ಪಟಾಕಿ.
ಹಾ ಹಾ
ನಾವು ಮನ್ಸು ಮಾಡಿದ್ರೆ ಎರಡೇ ದಿನಕ್ಕೆ ಪಾಕಿಸ್ತಾನ ಅವ್ರನ್ನ ನಿರ್ನಾಮ ಮಾಡ್ಬೋದು.
thank you.